ಟ್ವೆಲ್ ಎ ಎಮ್ಗೆ ಸ್ಮಶಾನದಲ್ಲಿ ಬಿರಿಯಾನಿ, ಕಬಾಬು, ಪರೋಟ ತಿಂದಿ ಪೆಪ್ಸಿ ಕುಡಿ Madan. Let's go guys. Eleven fifty one time, ಯಾರೂ ಇಲ್ಲ. ನೀವು ನೋಡ್ಬೋದು ರೋಡಲ್ಲಿ. ಇಲ್ಲಿ ನೋಡಿದ್ರೆ ಮೊಟ್ಟೆ ಎಲ್ಲ ಹೊರ್ತವ್ರೆ, ಮೊಟ್ಟೆ ನಿಂಬೆಹಣ್ಣೆಲ್ಲ ಇದೆ ಗೈಸ್. ಇದು ಮೂರು ದಾರಿ ಬೇರೆ. ಸಖತ್ ಭಯ ಐತೆ ಇದೆ ಗೈಸ್. ಫಸ್ಟ್ ಟೈಮು ಈ ಥರ ಮಾಡ್ತಿರೋದು ವಿಡಿಯೋ ಅಂತೂ. ನಾನು ಸ್ಮಶಾನದೊಳಗಡೆ ನುಗ್ತಾ ಇದ್ದೀವಿ. ಫುಲ್ಲು ಗೋರಿ ಎಲ್ಲ ಇದೆ, ನೀವು ನೋಡ್ಬೋದು ನೀವು.
ಅಲ್ಲಿ ಗಮನಿಸ್ಬೋದು, ಲೈಟು ಮಿಣ್ಕ ಮಿಣ್ಕ ಅಂತ ಇದೆ. ಸ್ವಲ್ಪ ಡರ್ ಆಗ್ತಾ ಇದೆ ಯಾಕೋ ನಮ್ಗೆ.
ನೋಡಿ ಗೈಸ್ ಇಲ್ಲಿ.
ಈಗ ಅಲ್ಲಿ ಬೇರೆ ಬ್ಲಿಂಕ್ ಬ್ಲಿಂಕ್ ಆಗ್ತೈತೆ ಲೈಟು.
ಭಯ ಆಯ್ತದ.
ಏನಕ್ಕೆ ಬ್ಲಿಂಕ್ ಆಗ್ತೈತೆ ಏನೋ ಗೊತ್ತಿಲ್ಲ.
ಗೈಸ್, ಏನಾಗ್ಬೋದು ಅಂತ ನಮಸ್ಕಾರ ಹಾಕೊಂತ ಇದ್ದೀನಿ ಫಸ್ಟೇ ಗೈಸ್. ಅವ್ರು ಫಸ್ಟ್ ಅವ್ರಿಗೆ ಇದಕ್ಕೆ ಇದ್ದೀನಿ ಗೈಸ್, ಭಾಗ ಏನಾಗಬಾರ್ದು ಅಂತ ಗೈಸ್. ಫಸ್ಟ್ ಟೈಮ್ ಗೈಸ್, ಎದೆ ಎಲ್ಲ ಡಗ ಡಗ ಅಂತ ಇದೆ.
ಏ ನಾನು ನೀನು ಇಬ್ಬರು ಒಂದೇ ಸಲ ತಿನ್ನೋಣ. ಆದರೆ ಏನು ಇಬ್ರಿಗೂ ಒಂದೇ ಸಲ ಹಾಕ್ರಿ.
ಗೈಸ್, ತಿಂತಾ ಇದ್ದೀವಿ. ಬೈಕ್ ತಿನ್ನಕೈತೆ ಅಲ್ಲ ಗೈಸ್, ಬೈಕ ಬಾಯೆಲ್ಲ ನಡುಗ್ತಾ ಐತೆ ದೇವ್ರಾಣೆಗೂ. ಫಸ್ಟ್ ಟೈಮ್ ಗೈಸ್, ಸೀರಿಯಸ್ಲಿ ತುಂಬ ಭಯ ಆಗ್ತಾ ಇದೆ.
ನಾಯಿಗಳಂತೂ ಹೆವಿ ಬೊಗಳ್ತಾ ಇದ್ದಾವೆ. ನಮ್ಗೇನೋ ಒಂಥರ ಫೀಲ್ ಆಗ್ತಾ ಇದೆ.
ಕೈ ತೊಳ್ಕೊಂತ ಇದ್ದೀವಿ ಗೈಸ್. ನೀವು ನೋಡ್ಬೋದು, ಸ್ಮಶಾನದಲ್ಲಿ ಊಟ ಮಾಡುವಂತ ಚಾಲೆಂಜ್ ಕೊಟ್ಟಿದ್ರಿ, ನಾನು ಬಂದು ಮಾಡಿದ್ದೀನಿ. ಆ ಥರ ನೆಗೆಟಿವ್ ಎನರ್ಜಿಯನ್ನು ಆ ಥರ ಏನಿಲ್ಲ.
ನಾವು ಯಾಕೋ ಲೈಟಾಗಿ ಭಯ ಆಗ್ತಾ ಇದೆ ಚಂದ್ರು.
ಹನ್ನೆರಡು ಐದು ಗೈಸ್. ಗೈಸ್, ಚಾಲೆಂಜ್ ಮಾಡಿದ್ದೀನಿ. ನೆಕ್ಸ್ಟ್ ಚಾಲೆಂಜ್ ಕಮೆಂಟ್ ಮಾಡಿ ಗೈಸ್.